ನಮ್ಮ ಟಿ ನರಸೀಪುರದಲ್ಲೇ ಇರೋ ಸಿದ್ದಪ್ಪಾಜಿ ಮಂಟೇಸ್ವಾಮಿ ಗದ್ಗೆ ನೋಡಿದೀರಾ? ಇವತ್ತು ಅಮಾವಾಸ್ಯೆ ಆಗಿರೋದ್ರಿಂದ ನಾನು ಸ್ವಲ್ಪ ಲೇಟಾಗಿ ವರ್ಕೌಟ್ ಮಾಡ್ಕೊಂಡು ಮನೆಗೆ ಬಂದೆ. ಮನೆಗೆ ಬಂದಾಗ ಗೊತ್ತಾಗಿದ್ದು ಇವತ್ತು ಅಮಾವಾಸ್ಯೆ ಅಂತ. ಪ್ರತಿ ಅಮಾವಾಸ್ಯೆ ಹುಣ್ಮೆಗೂ ನೀವೇನ್ ಮಾಡ್ತೀರೋ ಅನ್ನೋ ಗೊತ್ತಿಲ್ಲ, ಬಟ್ ನಾನಂತೂ ನನ್ನ ಬೈಕ್ನ ಪ್ರತಿ ಅಮಾವಾಸ್ಯೆ ಹುಣ್ಮೆಗೂ ವಾಶ್ ಮಾಡೇ ಮಾಡ್ತೀನಿ. Because ಅಲ್ಲಿ ಇಲ್ಲಿ ಜಾಸ್ತಿ ತಿರ್ಗಾಡ್ತೀವಿ ಅಂತ. ನೀವು ಜಾಸ್ತಿ ತಿರ್ಗಾಡೋರಾದ್ರೆ ಅಟ್ಲೀಸ್ಟ್ ನಿಮ್ ಗಾಡಿಗಳನ್ನ ಅಮಾವಾಸ್ಯೆಗೆ ಒಂದಿನ ಆದ್ರೂ ವಾಶ್ ಮಾಡಿ. ವಾಶ್ ಮಾಡಿದ್ರೆ ನಿಮ್ಗೆ ಒಳ್ಳೇದು, ಸಾರಿ ಒಳ್ಳೇದಾಗೋದು. ಬೈಕ್ನ ಮುಂದೆ ಹಾಕು ಅಂದ್ರೆ ಜೋಶಲ್ಲಿ ಬಂದು ತಳ್ಳೋದ್ಲು, ಆಮೇಲೆ ಡಬಲ್ ಸ್ಟ್ಯಾಂಡ್ ಹಾಕು ಅಂದ್ರೆ ಅಲ್ಕಿರಿತವಳೆ. ಫೈನಲಿ ನಂಗೆ ಹೆಂಗ್ ಬೇಕಂಗ್ ತೊಳೆದ್ ನಿಲ್ಲಿಸ್ದೆ ಬೈಕ್ನ. ನೆಕ್ಸ್ಟ್ ನಾನು ಸ್ನಾನ ಮಾಡ್ಕೊಂಡು ಇವತ್ತು ಅಮಾವಾಸ್ಯೆ ಆದ್ರಿಂದ ಮಾಲಮ್ಮನ ಗದ್ಗೆಗೆ ಹೋದೆ. ಮಾಲಮ್ಮನ ಗದ್ಗೆ ಅಂದ್ರೆ ಹೇಳ್ತೀನಿ ಬನ್ನಿ. ಇದೊಂದು ಸಿದ್ದಪ್ಪಾಜಿ ಮಂಟೇಸ್ವಾಮಿ ದೇವಸ್ಥಾನ. ಇದಕ್ಕೆ ಮಾಲಮ್ಮನ ಗದ್ದಿಗೆ ಅಂತ ಹೆಸರು ಬರಕ್ಕೆ ಕಾರಣ ಅದು ಮಾಲಮ್ಮ ಅನ್ನೋರು. ಒಂದ್ ಎರಡ್ ಮೂರು ತಲೆಮಾರು ಹಿಂದೆ ಇದ್ದಿದ್ದವ್ರು ಇವರು. ಇವರೇ ದೇವಸ್ಥಾನನ ಸ್ಟಾರ್ಟ್ ಮಾಡಿದ್ದು. ಸೊ ಅವಾಗಿಂದ ಇದನ್ನ ನಡ್ಸ್ಕೊಂಡ್ ಬರ್ತಾ ಇದಾರೆ. ಇದು ಲೊಕೇಶನ್ ಬಂದು JCS ಚೌಟ್ರಿಯಿಂದ ಬ್ಯಾಕ್ ಸೈಡ್ ಇರೋದು. ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಲಿ ಇಲ್ಲಿ ಸ್ವಲ್ಪ ವಿಶೇಷವಾಗಿ ಪೂಜೆ ಐತೆ. I mean ತಡೆ ಹೊಡೆಯೋದು, ಎಕ್ಸೆಟ್ರಾ ಎಕ್ಸೆಟ್ರಾ ಎಕ್ಸೆಟ್ರಾ. ಸೊ ಬಂದು ಸಲ ವಿಸಿಟ್ ಮಾಡ್ಕೊಂಡು ಹೋಗಿ. ಬರ್ತಾ ಬರ್ತಾ ವರ್ಷಕ್ಕಿಂತ ವರ್ಷಕ್ಕೆ ಟೆಂಪರೇಚರ್ ಜಾಸ್ತಿ ಐತೈತೆ. ಸುಮ್ಮನೆ ಇದ್ರು ಬೆವ್ರು ಬತ್ತೈತೆ. ನೆಕ್ಸ್ಟ್ ನಾವು ಹೋಗಿದ್ದೆ ಯಳರುಂಡಿ ಹತ್ರ ಇರೋ ಕಾಡು ಬಸವೇಶ್ವರ ದೇವಸ್ಥಾನಕ್ಕೆ. ಇಲ್ಲಿ ವರ್ಷದಲ್ಲಿ ಒಂದು ಅಮಾವಾಸ್ಯೆಗೆ ಸುತ್ತಮುತ್ತ ಊರವರೆಲ್ಲ ಸೇರ್ಕೊಂಡು ಅನ್ನ ಸಂತರ್ಪಣೆ ಅರೇಂಜ್ ಮಾಡ್ತಾರೆ. Because ಊರಿಗೆ ಒಳ್ಳೇದಾಗ್ಲಿ ಅಂತ. ಆ ಅಮಾವಾಸ್ಯೆನೂ ಇವತ್ತೇ ಇದ್ದಿದ್ದು. ಲೈಫಲ್ಲಿ ಡೆಡಿಕೇಶನ್ ಆಗಿ ಇರಬೇಕು ಅಂತ ಈ ಹುಡುಗನ್ ನೋಡಿ ಅರ್ಥ ಆಯ್ತು. ಅವನು ಫೋಕಸ್ ಆನ್ ಗೋಲ್ಸ್ ಅಂತ ಇದ್ರೆ ಇವನು ಫೋಕಸ್ ಆನ್ ಎಲೆ ಅನ್ಕೊಂಡು ಅಕ್ಕಪಕ್ಕ ಯಾರಿರೋದು ನೋಡದೆ ಪಟ್ ಪಟ್ ಅಂತ ಹಾಕೋ ಹೋಗ್ತಾ ಇದ್ದ. ಗೊತ್ತಿಲ್ಲ ಯಾರಿಂದ ಏನ್ ಕಲಿತೀವಿ ಅಂತ, ಬಟ್ ಎಲ್ಲರಿಂದ ಏನಾರು ಒಂದು ಕಲ್ತೆ ಕಲ್ತಿರ್ತೀವಿ. ಫೈನಲಿ ಅಲ್ಲಿ ಊಟ ಮುಗಿಸ್ಕೊಂಡು ಒಂದ್ ಕಡೆ ಎಲೆ ಹಾಕ್ಬಿಟ್ಟು ಕೈ ತೊಳ್ಕೊಂಡು ಮನೆಗೆ ಬಂದ್ವಿ. Thanks for watching. Follow ಮಾಡ್ಕೊಳ್ಳಿ, ಮತ್ತೆ ಸಿಗ್ತೀನಿ.
ನನ್ನ ಹತ್ರ ಒಂದು ಸ್ವಲ್ಪ ಕಲೆ ಇದೆ, ಅದನ್ನ ಪ್ರೂವ್ ಮಾಡ್ಕೊಳ್ತೀನಿ.
ಇದೀನಿ ಗೊತ್ತಾ? ಒಂದೊಂದು ರೂಪಾಯಿ ಲೆಕ್ಕಾಚಾರ ಹಾಕೊಂಡ್ ಆಗೋಗದ ನಂಗೆ.